ಿದೇ ತಪ್ಪು ಅಂತ ಹೇಳ್ತಿದೆ ಸಮಾಜ ಸೊ ಅಂದವರ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ ನಿವದಿತಾ ಯಾಕಂದ್ರೆ ನಿಮ್ ಬಗ್ಗೆನೂ ಕೂಡ ಇದೇ ತರ ಬ್ಲೇಮಿಂಗ್ ಬರ್ತಿರೋದ್ ಸಮಂತ ಆಗ್ಲಿ ಮತ್ತೆ ರೀಸೆಂಟ್ ಆಗಿ ಯಾರು ಕ್ರಿಕೆಟರ್ ದಿವಾಸ್ ಪಾಂಡ್ಯ ಅವ್ರ ವೈಫ್ ಆಗ್ಲಿ ಸೊ ಈಗ ನಿಮ್ಮ ವಿಷಯದಲ್ಲಾಗ್ಲಿ ದನಸ್ ವಿಷಯದಾಗ್ಲಿ ಕಂಟಿನ್ಯೂಸ್ ಇದೇ ನಾವು ನೋಡ್ತಾ ಇದೀವಿ ಅದೇ ಹೆಣ್ಮಕ್ಳು ನಾವು ಕುತ್ಕೊಂಡ್ ನೋಡುವಾಗ ನಮಗೂ ಬೇಜಾರಾಗುತ್ತೆ ಯಾಕೆ ಪ್ರತಿ ಸರಿ ಹೆಣ್ಮಕ್ಳನ್ನೇ ಬ್ಲೇಮ್ ಮಾಡ್ತಾರೆ ಅಂತ ಸೊ ಅಲ್ಲಿ ರಾಹುಲ್ ಬೇರೆ ಹುಡುಗಿ ಜೊತೆ ಇದ್ರೂ ಇಲ್ಲಿ ಧನುಜ್ನೇ ಬ್ಲೇಮ್ ಮಾಡ್ತಾರೆ ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅದನ್ನು ಹೆಂಗೆ ಓವರ್ಕಮ್ ಮಾಡ್ತಾ ಇದ್ದೀರಾ ಫೇಸ್ ಮಾಡ್ತಿದ್ದೀರಾ ಅಂತ ನನಗೆ ಅನಿಸುತ್ತೆ ನಮ್ಮ ಸೊಸೈಟಿನೇ ಆಗಿದೆ ಅಂದರೆ ಏನೇ ಆದರೂ ಕೂಡ ಹುಡುಗಿರ್ತೇ ತಪ್ಪು ಅಂತ ಬ್ಲೇಮ್ ಮಾಡಿಬಿಡ್ತಾರೆ ಫಸ್ಟ್ ಇವರೇ ಸರಿ ಇಲ್ಲ ಇವರೇ ಇವ್ರಿಗೇನೋ ಇತ್ತು ಇವ್ರು ಹಾಗೆ ಇವ್ರು ಸರಿ ಇಲ್ಲ ಅಂತ ಅದು ಕಾಮನ್ ಅದು ಇವಾಗ ನೀವೇ ಇಷ್ಟು ಎಕ್ಸಾಂಪಲ್ಸ್ ಕೊಟ್ಟಿ ಅವ್ರ ಲೈಫಲ್ಲಿ ಏನಾಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ ಇನ್ಫ್ಯಾಕ್ಟ್ ನಮ್ಮ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ಇತ್ತು ಅಂತ ಯಾರಿಗೂ ಗೊತ್ತಿಲ್ಲ ಆ್ಯಂಡ್ ನಾವು ಅದನ್ನು ಹೇಳ್ಕೊಳೋ ನೆಸೆಸಿಟಿನೂ ಇಲ್ಲ ಅಸಂಪ್ಷನ್ಸ್ ಅಂತ ಮಾಡ್ತೀವಿ ಯೂಶ್ವಲಿ ಓ ಇವ್ರಿಗೆ ತಪ್ಪಿರತ್ತೆ ಅಂತ ಬ್ಲೇಮ್ ಗೇಮ್ ನಡೀತಾನೆ ಇರುತ್ತೆ ಆ್ಯಂಡ್ ನಾವು ಅದನ್ನು ಚೇಂಜ್ ಮಾಡೋದಕ್ಕೂ ಆಗೋಲ್ಲ ಅದು ಹೇಗೆ ಅವ್ರಿಗೆ ಬರಬೇಕು ಈ ಥರ ನಾವು ಮಾಡಬಾರ್ದು ಒಬ್ರ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡಬಾರ್ದು ಅದು ಹ್ಯುಮ್ಯಾನಿಟಿ ಅನ್ನೋದು ಎಲ್ರಿಗೂ ಇರಲ್ಲ ಅಂತ ನನಗನ್ಸುತ್ತೆ ಆ್ಯಂಡ್ ಇದನ್ನು ಓವರ್ಕಮ್ ಕಮ್ಮಿ ಏನು ಮಾಡಿದೆ ಹೇಗೆ ಮಾ ನಾನು ಮಾಡ್ತೀನಿ ಅಂದರೆ ನಾನು ನನ್ನ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ ಇವಾಗ ಬೇರೋ ನನ್ನ ಬಗ್ಗೆ ಏನು ಅನ್ಕೊಳ್ ಅಂದ್ಕೊಳ್ತಾರೆ ಅದು ನನ್ನ ಅದು ನನ್ನ ಪ್ರಾಬ್ಲಮ್ ಅಲ್ಲ ಅದು ಅವ್ರ ಪ್ರಾಬ್ಲಮ್ಮು ಅವ್ರು ನನ್ನ ಬಗ್ಗೆ ಆ ಥರ ಯೋಚನೆ ಮಾಡ್ತಿದ್ರೆ ಅದು ಅವ್ರ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಹೆಂಗಾಗತ್ತೆ ಸೊ ಬೇರೋ ನನ್ನ ಬಗ್ಗೆ ಹೇಗೆ ತಿಳ್ಕೊಳ್ತಾರೆ ಅಂತ ಅದ್ರ ಬಗ್ಗೆ ಕುಗ್ಗೋದಾದರೆ ನನ್ನ ಮೈಂಡ್ ಅಷ್ಟು ವೀಕ್ ಇಲ್ಲ ನಾನು ಮೈಂಡ್ ನನ್ನ ವರ್ಕ್ನ ನಾನು ತುಂಬ ಸೀರಿಯಸ್ ಆಗಿ ತೊಗೊಂಡು ಪ್ಯಾಷನೆಟಾಗಿ ಕೆಲಸ ಮಾಡ್ತೀನಿ ಆ್ಯಂಡ್ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ ಒಂದಷ್ಟು ಕಾಮ ಕಮೆಂಟ್ಸ್ ಏನೇ ಬಂದರೆ ನಾನು ಓಪನ್ ಮಾಡಿ ನೋಡೋದೂ ಇಲ್ಲ ನನಗೆ ಗೊತ್ತೂ ಇಲ್ಲ ಆ್ಯಕ್ಚುಲಿ ಏನೇನು ಬರುತ್ತೆ ಅಂತ ಮಾಡ್ಕೊಳ್ಳಿ ಅವ್ರು ಖುಷಿ ಬರುತ್ತಾ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿದ್ರೆ ಅವರು ಖುಷಿ ಸಿಗತ್ತಾ ದೇವ್ರ್ ನೋಡ್ಕೊಳ್ತಾನೆ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಏನಿದೆ ಅದನ್ನ ಮಾಡಿಕೊಂಡು ಖುಷಿಯಾಗಿ ಇರ್ತೀನಿ ಆ್ಯಂಡ್ ಹೋಪ್ಫುಲಿ ಒಂದಷ್ಟು ಜನ ನೆಗೆಟಿವ್ ಸೈಡ್ ಇದ್ದರೂ ಕೂಡ ತುಂಬಾ ಇಷ್ಟಪಡೋರು ತುಂಬ ಜನ ಇರ್ತಾರೆ ಬಟ್ ಇಷ್ಟಪಡೋರು ಎಲ್ಲರೂ ಅದನ್ನು ಟೈಪ್ ಮಾಡಿ ನಮಗೆ ಇಷ್ಟ ನೀವು ಅಂತ ಸೋಷಲ್ ಮೀಡ್ಯಾದಲ್ಲಿ ಕಮೆಂಟ್ ಮಾಡೋದಿರೋಲ್ಲ ಲೈವಾಗಿ ಬಂದು ಮಾತಾಡ್ಸೋದು ಪ್ರೀತಿಯಿಂದ ಮಾತಾಡಿಸೋರು ತುಂಬಾ ಇರ್ತಾರೆ ಸೊ ಅವ್ರು ಬಂದು ಮಾತಾಡಿಸ್ದಾಗ ಖುಷಿ ಆಗುತ್ತೆ ಇನ್ನೂ ಚೆನ್ನಾಗಿ ಏನಾದರೂ ಕೆಲಸ ಮಾಡಿ ಪ್ರೂವ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ಆಲ್ಸೋ ವಿಮೆನ್ ಶುಡ್ ಬಿ ಸೆಲ್ಫ್ ಸಫಿಶಿಯಂಟ್ ಅವ್ರು ಕೆಲಸ ಮಾಡಬೇಕು ಅವ್ರದ್ದೇ ಆದಂಥ ಒಂದು ಸಂಪಾದನೆ ಇರಬೇಕು ಆವಾಗ ಯಾರು ಏನೇ ಅಂದರೂ ಅಷ್ಟು ತಲೆ ಕೆಟ್ಟಿಸ್ಕೊಳ್ಳೋಂಥ ಅವಶ್ಯಕತೆ ಬರಲ್ಲ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್